Pavithra Gowda ಇತ್ತೀಚೆಗೆ darshan ಅವರ ಜೊತೆ ಸಾಕಷ್ಟು ಕೇಳಿಬರುತ್ತಿರುವಂಥ ಹೆಸರಿದು. ಇತ್ತೀಚೆಗಷ್ಟೇ pavithra gowda ಮಗಳ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ darshan pavithra gowda ಮಗಳ ಜೊತೆ ಡ್ಯಾನ್ಸ್ ಮಾಡಿದ್ರು. ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಮತ್ತು ಈ ವಿಡಿಯೋವನ್ನ pavithra gowda ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಶೇರ್ ಮಾಡಿದ್ರು. ಕಳೆದ ನಾಲ್ಕೈದು ವರ್ಷಗಳಿಂದ darshan ಜೊತೆ pavithra gowda ಹೆಸರು ಗಾಂಧಿನಗರದಲ್ಲಿ ಓಡಾಡ್ತಾ ಇರೋದು ಗೊತ್ತೇ ಇದೆ. darshan ಜೊತೆ ಇದ್ದಂಥ ಫೋಟೋ ಶೇರ್ ಮಾಡಿದ್ದ pavithra gowda ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಆಗಾಗ ಸುಂದರ ಫೋಟೋಗಳನ್ನ ಹಂಚಿಕೊಳ್ತಿರ್ತಾರೆ. darshan ಮತ್ತು pavithra gowda ಬಗ್ಗೆ ಗುಸುಗುಸು ಕೇಳಿಬರ್ತಿರುವಾಗಲೇ darshan ಜೊತೆಗಿನ ಫೋಟೋ ಶೇರ್ ಮಾಡೋ ಮೂಲಕ ಅವರು ಎಲ್ಲರ ಹುಬ್ಬೇರಿಸಿದ್ರು. darshan ಜೊತೆ ಪವಿತ್ರ ಆಪ್ತವಾಗಿರುವ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಟ darshan ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಆ ಸಂದರ್ಭದಲ್ಲಿ ವ್ಯಕ್ತವಾಗಿತ್ತು. ಆ ನಂತರದಲ್ಲಿ darshan fans ಕೂಡ ಆ ಕಮೆಂಟ್ಸ್ಗಳಿಗೆ ಸರಿಯಾದಂಥ ಒಂದು ಉತ್ತರವನ್ನ ಕೊಟ್ಟಿದ್ರು. ಅದರ ಜೊತೆಗೆ ಆ ಸಂದರ್ಭದಲ್ಲಿ, ಅಂದ್ರೆ ಈ ಕಮೆಂಟ್ಸ್ಗಳು ವೈರಲ್ ಆಗ್ತಾ ಇದ್ದಂಥ ಸಂದರ್ಭದಲ್ಲೇ darshan ಕುಟುಂಬದವರ ಜೊತೆ pavithra gowda ಅವರು ಆತ್ಮೀಯವಾಗಿರುವಂಥ ಒಂದಷ್ಟು ಫೋಟೋಗಳನ್ನ ಶೇರ್ ಮಾಡ್ಕೊಂಡಿದ್ರು. darshan ಅವರ ತಾಯಿಯ ಜೊತೆ ಬಹಳ ಆತ್ಮೀಯವಾಗಿ ಪವಿತ್ರ ಇದ್ದಂಥ ಫೋಟೋಗಳು, darshan ಅವರ ಅಕ್ಕನ ಜೊತೆ ಪವಿತ್ರ ಬಹಳ ಆತ್ಮೀಯವಾಗಿ ಇದ್ದಂಥ ಫೋಟೋಗಳನ್ನ ಶೇರ್ ಮಾಡ್ಕೊಂಡಿದ್ರು. darshan ಸಹೋದರಿ ತಾಯಿಯವರ ಜೊತೆ ಇದ್ದಂಥ ಈ ಫೋಟೋಗಳು ಕೂಡ ಅಷ್ಟೇ ವೈರಲ್ ಆಗಿತ್ತು. ಮತ್ತು ಈ ಫೋಟೋಗಳು darshan ಅವರ ಕುಟುಂಬದ ಜೊತೆ ಪವಿತ್ರ ಗೌಡಗಿರುವಂಥ ಆಪ್ತತೆಯ ಬಗ್ಗೆ ಸಾರಿ ಹೇಳ್ತಾ ಇತ್ತು. ಅದಾದ ನಂತರದಲ್ಲಿ ಶೂಟಿಂಗ್ ಸೆಟ್ನಲ್ಲೂ ಕೂಡ pavithra gowda ಕಾಣಿಸ್ಕೊಂಡು ಮತ್ತೆ ಸುದ್ದಿಯಾದ್ರು. darshan ನಟನೆಯ ಸಿನಿಮಾ ಶೂಟಿಂಗ್ ಸೆಟ್ಗಳಲ್ಲಿ pavithra gowda ಅವರು ಕಾಣಿಸ್ಕೊಳ್ತಾ ಇದ್ರು. ಕುರುಕ್ಷೇತ್ರ ಚಿತ್ರೀಕರಣದ ವೇಳೆ darshan ಭೇಟಿಯಾಗಲು ಹೈದರಾಬಾದ್ಗೆ ಅವರು ತೆರಳಿದ್ರು ಮತ್ತು ಹೈದರಾಬಾದ್ ಸೆಟ್ನಲ್ಲೂ ಕೂಡ ಅವರು ಇರ್ತಾ ಇದ್ರು. ಸೊ ಅಲ್ಲಿ darshan ಮತ್ತೆ ಪವಿತ್ರ ಅವರ ನಡುವಿನ ಒಂದು ಆಪ್ತತೆ ಎಲ್ರಿಗೂ ಕೂಡ ಅಚ್ಚರಿ ಮೂಡಿಸಿತ್ತು. ಇಬ್ಬರ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ರು. ಈ ಬಗ್ಗೆ ಯಾರೂ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಆದರೆ ಒಂದು ಫೋಟೋ ಅವರು ಶೇರ್ ಮಾಡಿ ಪಟ್ಟಂತ ಆ ಫೋಟೋವನ್ನ ಡಿಲೀಟ್ ಮಾಡಿ pavithra gowda ಕೂಡ ಅಚ್ಚರಿ ಮೂಡಿಸಿದ್ರು. ಆದರೆ ಕೆಲ ದಿನಗಳ ನಂತರದಲ್ಲಿ ನಮಗೆಲ್ರಿಗೂ ನೆನಪಿರೋ ಹಾಗೆ darshan ಅವರ ಬರ್ತ್ಡೇ ಸಂದರ್ಭದಲ್ಲೂ ಕೂಡ pavithra gowda ಅವರು ಒಂದು ಪಾರ್ಟಿಯನ್ನು ಆರ್ಗನೈಸ್ ಮಾಡಿರ್ತಾರೆ. ಆ ಒಂದು ವಿಡಿಯೋಗಳನ್ನು ಮೇಘಾ ಶೆಟ್ಟಿ ಶೇರ್ ಮಾಡ್ಕೊಂಡಿರ್ತಾರೆ. ಸೊ ಇದು ಕೂಡ ಇದು darshan ಅವರ ಪತ್ನಿಯ ಕೆಂಗಣ್ಣಿಗೆ ಗುರಿಯಾಗಿತ್ತು. ಆ ನಂತರದಲ್ಲಿ ಮತ್ತೆ ಆ ವಿಡಿಯೋವನ್ನು ತೆಗೆಸಲಾಗಿತ್ತು. ಸೊ ಈ ರೀತಿಯಾಗಿ ಸ್ವಲ್ಪ ನಡೀತಲೇ ಇತ್ತು. ಆದರೆ pavithra gowda ಅವರೇ ಪೋಸ್ಟ್ ಮಾಡಿದಂಥ darshan ಜೊತೆಗಿನ ಒಂದಷ್ಟು ಫೋಟೋಗಳನ್ನು ಕೂಡ ದಿಢೀರಂತ ತೆಗೆಯಲಾಯಿತು. ಸೊ ದಿಢೀರಂತ ಫೋಟೋಗಳು ಮಾಯವಾಗಿದ್ದು ಸಾಕಷ್ಟು ಅನುಮಾನಗಳನ್ನು ಹುಟ್ಟುಹಾಕ್ತು. ಇಬ್ಬರ ನಡುವಿನ ಆಪ್ತತೆ ಮುರಿದು ಬಿತ್ತಾ ಅನ್ನೋ ಮಾತುಗಳು ಕೇಳಿಬಂತು. ಅದರ ಜೊತೆಗೆ ಮಾಡೆಲ್ ಕಮ್ ಆಕ್ಟ್ರೆಸ್ ಆಗಿರುವಂಥ pavithra gowda ಇವರ ಬಗ್ಗೆ ಕೂಡ ಬಹಳಷ್ಟು ಕುತೂಹಲಗಳು ಶುರುವಾಯಿತು. ಇವರು ಯಾರು, darshan ಜೊತೆ ಈ ಹೆಸರು ತಳಕು ಹಾಕೊಂಡಿದ್ದು ಹೇಗೆ ಅನ್ನುವಂಥದ್ದು. ಸೊ ಈಕೆ ಒಬ್ಬ ಮಾಡೆಲ್, ಆಕ್ಟ್ರೆಸ್ ಮತ್ತು ಈಗ ಫ್ಯಾಷನ್ ಡಿಸೈನರ್ ಕೂಡ ಹೌದು. ಸಿನಿಮಾ ಮತ್ತು ಕಿರುತೆರೆಯಲ್ಲಿ ಮಿಂಚಿದ್ದಾರೆ. ಇವರಿಗೆ ಒಬ್ಳು ಹೆಣ್ಣು ಮಗಳಿದ್ದಾಳೆ. pavithra gowda ಸಿನಿಮಾಗಳನ್ನು ಯಾವುದು ಅಂತ ನೋಡೋದಾದರೆ ಅಗಮ್ಯ, ಛತ್ರಿಗಳು ಸಾರ್ ಛತ್ರಿಗಳು, ಸಾಗುವ ದಾರಿ, ಪ್ರೀತಿ ಕಿತಾಬು ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಆದರೆ ಈ ಸಿನಿಮಾಗಳು ಹೇಳಿಕೊಳ್ಳುವಷ್ಟು ಹೆಸರು ಮತ್ತು ಯಶಸ್ಸನ್ನು ತಂದುಕೊಟ್ಟಿಲ್ಲ. ಪವಿತ್ರ ಸಿನಿಮಾಗಿಂತ ಹೆಚ್ಚಾಗಿ ಸುದ್ದಿಯಾಗಿದ್ದು darshan ಅವರ ವಿಚಾರವಾಗಿದೆ. ಮದುವೆಯಾಗಿ ಮಗಳಿದ್ದಾಳೆ, ಅಂದರೆ ಈಗಾಗಲೇ pavithra gowda ಅವರಿಗೆ ಮದುವೆಯಾಗಿದೆ. ಖುಷಿ ಅನ್ನುವ ಹೆಸರಿನ ಒಬ್ಬ ಮಗಳು ಇದ್ದಾಳೆ. ಪವಿತ್ರ ಪತಿಯಿಂದ ದೂರ ಆಗಿ ಅನೇಕ ವರ್ಷಗಳು ಕೂಡ ಆಗಿದೆ. ಸದ್ಯ darshan ಜೊತೆ pavithra gowda ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ನಮ್ಗೆಲ್ರಿಗೂ ನೆನಪಿರೋ ಹಾಗೆ darshan ಬೆಂಬಲಕ್ಕೆ pavithra gowda ನಿಂತಿದ್ರು. ಅಂದ್ರೆ ಹೋಟೆಲ್ ಗಲಾಟೆಯಲ್ಲಿ darshan ಬೆಂಬಲಕ್ಕೆ pavithra gowda ಇದ್ರು. ಆ ಹೋಟೆಲ್ ಗಲಾಟೆ ಆದಂಥ ಸಂದರ್ಭದಲ್ಲಿ pavithra gowda ಕೂಡ ಅಲ್ಲೇ ಇದ್ರು ಅನ್ನುವಂಥದ್ದು. ಸಂದೇಶ್ ನಾಗರಾಜ್ ಅವರ ಒಂದು ಆಡಿಯೋ ಏನು ವೈರಲ್ ಆಗಿತ್ತು, ಆ ಸಂದರ್ಭದಲ್ಲಿ ಈ ವಿಚಾರ ಎಲ್ರಿಗೂ ಗೊತ್ತಾಯಿತು. darshan ಸ್ನೇಹಿತರ ಜೊತೆ pavithra gowda ಕೂಡ ಹೋಟೆಲಲ್ಲಿ ಇದ್ರು ಅಂತ ಇಂದ್ರಜಿತ್ ಆರೋಪಿಸಿದ್ರು. ಕಳೆದ ಎರಡು ವರ್ಷಗಳಿಂದ ಸೈಲೆಂಟ್ ಆಗಿದ್ದಂಥ pavithra gowda ಹೆಸರು ಈಗ ಮತ್ತೆ ಪ್ರಚಾರಕ್ಕೆ ಬಂದಿದೆ. ಮತ್ತೆ ಈಗ ಅವರು ಕೂಡ ಅವರ ಪ್ರೊಫೈಲ್ನಲ್ಲಿ ಫೋಟೋಸ್ಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ಡಿಬಾಸ್ ಅವರಿಗೆ pavithra gowda ಜೊತೆಗೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತು ಡಿಬಾಸ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೂ ಕೂಡ ಇದು ಗೊತ್ತಿದೆ. ವಿಜಯಲಕ್ಷ್ಮಿ ಜೊತೆಗೆ darshan ಅವ್ರಿಗೂ darshan ಅವರು ಈಗ ಒಂದು ಒಳ್ಳೆ ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಗಾಂಧಿನಗರದಲ್ಲಿ ಗಾಸಿಪ್ಗಳಿಗೇನು ಕಡಿಮೆ ಇಲ್ಲ, ಇಲಿ ಹೋದರೆ ಹುಲಿ ಹೋಯ್ತು ಅನ್ನುವಂಥ ಒಂದು ಸಂಪ್ರದಾಯ ಹೊಸತೇನಲ್ಲ. ಬಹುಶಃ ಇದೇ ವಿಚಾರ pavithra gowda ವಿಚಾರದಲ್ಲೂ ಕೂಡ ಮುಂದುವರೆದಿರಬಹುದು. ಈಗ ಸದ್ಯ pavithra gowda ಅವರು ಬೊಟಿಕ್ ಒಂದನ್ನು ಹೊಂದಿದ್ದು ಫ್ಯಾಷನ್ ಡಿಸೈನಿಂಗ್ ಇಂಡಸ್ಟ್ರಿಯಲ್ಲಿ ಕೆರಿಯರನ್ನು ಬಿಲ್ಡ್ ಮಾಡ್ಕೊಳ್ತಾ ಇದ್ದಾರೆ. darshan ಮನೆ ಇರುವಂಥ ರಾಜರಾಜೇಶ್ವರಿ ನಗರದಲ್ಲೇ pavithra gowda ಮನೆ ಕೂಡ ಇದ್ದು ಅವರ ಫ್ಯಾಷನ್ ಡಿಸೈನಿಂಗ್ ಸ್ಟುಡಿಯೋ ಕೂಡ ರಾಜರಾಜೇಶ್ವರಿ ನಗರದಲ್ಲೇ ಇದೆ. ಇನ್ನು ಇಂಡಸ್ಟ್ರಿಯ ಹಲವು ಸೆಲೆಬ್ರಿಟಿಗಳಿಗೆ pavithra gowda ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಾ ಇದ್ದಾರೆ. pavithra gowda ಅವರ ಬೆನ್ನಿಗೆ darshan ನಿಂತಿದ್ದಾರೆ. ಅಂದರೆ pavithra gowda ಅವರ ಕೆರಿಯರ್ಗೆ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. darshan ಅವರ ಫ್ರೆಂಡ್ಶಿಪ್ನಲ್ಲಿ ಅಥವಾ darshan ಅವರಿಗೆ ಕಾಂಟ್ಯಾಕ್ಟ್ನಲ್ಲಿರುವಂತಹ ಒಂದಷ್ಟು ಸೆಲೆಬ್ರಿಟೀಸ್ಗಳನ್ನು pavithra gowda ಅವರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಅವರಿಬ್ಬರ ನಡುವೆ ಬೇರೆ ಯಾವುದೇ ಒಂದು ಸಂಬಂಧ ಇಲ್ಲ ಅನ್ನುವಂಥದ್ದು darshan ಅವರ ಆಪ್ತರ ಬಳಗದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ಸುದ್ದಿ. ಹಾಗೆ ಈಗ ಸದ್ಯ darshan ಅವರು ಪತ್ನಿ ಜೊತೆ ವಿಜಯಲಕ್ಷ್ಮಿ ಅವರ ಜೊತೆ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನು, ಬಾಂಡಿಂಗನ್ನು, ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಮಗನ ಜೊತೆ ಕೂಡ ಬಹಳ ಖುಷಿಯಾಗಿ ಅವರು ಫ್ಯಾಮಿಲಿ ಟೈಮನ್ನು ಎಂಜಾಯ್ ಮಾಡ್ತಿದ್ದಾರೆ.